Belur ಪಟ್ಟಣದ ಹಳೆ ತಾಲೂಕು ಕಚೇರಿ ಆವರಣದಲ್ಲಿ ಇದ್ದ ರಾಶಿ ರಾಶಿ ಕಸಕ್ಕೆ ಬೆಂಕಿ ಹಚ್ಚಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಸುತ್ತಮುತ್ತಲಿನ ಪ್ರದೇಶ ಹೊಗೆಯಿಂದ ತುಂಬಿಕೊಂಡಿದೆ. ಜನರು ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಕಚೇರಿ ಸುತ್ತಮುತ್ತ ಇರುವ ತಾಲೂಕು ಪಂಚಾಯಿತಿ, ಸಾಮರ್ಥ್ಯ ಸೌಧ, ಪೊಲೀಸ್ ಸ್ಟೇಷನ್, ಅಂಗಡಿ ಮಳಿಗೆಗಳು ಸೇರಿದಂತೆ ಜನವಸತಿ ಕೇಂದ್ರಗಳ ಸುತ್ತ ಹೊಗೆ ಸುತ್ತುವರೆದ ಹಿನ್ನೆಲೆ ಜನರು ತೀವ್ರ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ 3 ದಿನಗಳಿಂದಲೂ ಕೂಡ ಹೊಗೆ ತೀವ್ರ ಪರಿಣಾಮವನ್ನ ಕಂಡರೂ ಕೂಡ ಸಂಬಂಧಪಟ್ಟವರು, ಹಳೆಯ ತಾಲೂಕು ಕಚೇರಿ ಅಧಿಕಾರಿ ಸಿಬ್ಬಂದಿಗಳು ಯಾವುದೇ ಕ್ರಮವನ್ನ ಕೈಗೊಳ್ಳದೆ ಜಾಣ ಮೌನಕ್ಕೆ ಜಾರಿದ್ದಾರೆ. ಈಗಾಗಲೇ ಪುರಸಭೆ ಮೌಖಿಕವಾದಂತಹ ಆದೇಶವನ್ನ ನೀಡಿದರೂ ಕೂಡ ಇಲ್ಲಿನ ಅಧಿಕಾರಿಗಳು ಕ್ಯಾರೆ ಎಂದಿಲ್ಲ. ಬೆಂಕಿಯ ಕಿಡಿ ತಾಲೂಕು ಪಂಚಾಯಿತಿ ಅಥವಾ ಇನ್ನಿತರ ಕಡೆ ಹರಡಿದ್ರೆ ಗತಿ ಏನೋ? ತಾಲೂಕು ಪಂಚಾಯಿತಿ ಮತ್ತು ಹಳೆ ತಾಲೂಕು ಕಚೇರಿಯಲ್ಲಿ ಕಡತಗಳಿದ್ದು ಕಡತಗಳ ಬಗ್ಗೆ ಏಕೆ ಯೋಚನೆಯನ್ನ ಮಾಡ್ತಿಲ್ಲ? ಅದಲ್ಲದೆ ಹಳೆ ತಾಲೂಕು ಕಚೇರಿ ಹಿಂಭಾಗದಲ್ಲಿ ಅಧಿಕಾರಿಗಳ ವಸತಿ ಗೃಹಗಳು ಹಾಗೂ ಜನರ ವಸತಿ ಗೃಹಗಳು ಕೂಡ ಇದ್ದು ಅವುಗಳಿಗೆ ಹಾನಿಯಾಗೋದಿಲ್ವೇ? ಈ ಬಗ್ಗೆ ಸಂಬಂಧಪಟ್ಟವರು ಶೀಘ್ರದಲ್ಲಿ ಗಮನ ಹರಿಸಬೇಕು ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಚೆನ್ನೇಗೌಡರ ಬೀದಿಯ ಶಂಕರ್ ಮಾತನಾಡಿ, ಈ ಬಗ್ಗೆ ಇಲ್ಲಿ ಕೆಲವೊಬ್ಬ ಅಧಿಕಾರಿ ಸಿಬ್ಬಂದಿಯನ್ನ ಕೇಳಿದ್ರೆ ಅವರು ಉಡಾಫೆಯಿಂದ ವರ್ತಿಸ್ತಾರೆ. ಒಂದು ವೇಳೆ ಬೆಂಕಿಯ ತೀವ್ರತೆ ಹೆಚ್ಚಾಗಿ ಅನಾಹುತ ಸಂಭವಿಸಿದ್ರೆ ಅದಕ್ಕೆ ಯಾರು ಹೊಣೆಗಾರರು? ಅಲ್ಲದೆ ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿ ಇಂತಹ ಘಟನೆ ನಡೆದರೂ ಕೂಡ ಪುರಸಭೆ ಯಾಕೆ ಮೌನ ವಹಿಸಿದೆ ಎಂಬುದು ತಿಳಿತಾ ಇಲ್ಲ. ಜನವಸತಿ ಕೇಂದ್ರಗಳು, ಕಚೇರಿಗಳು, ವಿಶೇಷವಾಗಿ ಜನಸಂದಣಿಯನ್ನ ಹೊಂದಿರುವಂತಹ ಇಂತಹ ತಾಣದಲ್ಲಿ ಬೆಂಕಿಯನ್ನ ನಂದಿಸುವ ಕೆಲಸ ಯಾರೂ ಮುಂದಾಗ್ತಿಲ್ಲ. ಈ ಬಗ್ಗೆ ಸಂಬಂಧಪಟ್ಟವರು ಕ್ರಮ ವಹಿಸಬೇಕು ಅಂತ ತಿಳಿಸಿದರು. ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಹಳೆಯ ತಾಲೂಕು ಕಚೇರಿ ಆವರಣದಲ್ಲಿ ಕಸಕ್ಕೆ ಬೆಂಕಿ ಹಾಕಿ ಹೊಗೆಯಿಂದ ಕೂಡಿದೆ ಎಂಬ ಸದ್ಯ ತಿಳಿದಿದ್ದು, ಕಸವನ್ನ ಪುರಸಭೆ ಕಸ ವಿಲೇವಾರಿ ವಾಹನಕ್ಕೆ ನೀಡಬೇಕು, ಅದನ್ನ ಬಿಟ್ಟು ಬೆಂಕಿ ಹಚ್ಚುವುದು ತಪ್ಪು. ನಾನು ಕೂಡಲೇ ಸ್ಥಳಕ್ಕೆ ಧಾವಿಸಿ ಸಮಸ್ಯೆ ಪರಿಹರಿಸುವೆ ಅಂತ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ತಿಳಿಸಿದರು. ವರದಿ ಗಣೇಶ್, ಬೇಲೂರು.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.